Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ಸಾಕ್ಷಿ ದೂರುದಾರ ಗುರುತಿಸಿರುವ ಒಟ್ಟು ಸ್ಥಳಗಳು ಎಷ್ಟು? ಕೇವಲ ಹದಿಮೂರ ಅದಕ್ಕಿಂತ ಹೆಚ್ಚು ಸ್ಥಳಗಳನ್ನ ಆತ ಗುರುತಿಸಿದ್ದಾನ. ಎಸ್ ಐ ಟಿ ನಿನ್ನೆಯಿಂದ ಎಷ್ಟು ಪಾಯಿಂಟ್ಗಳನ್ನ ಅಗೆದು ನೋಡಿದೆ, ಅದರಲ್ಲಿ ಅವರಿಗೆ ಏನಾದರೂ ಸಿಕ್ಕಿದ್ಯಾ ಇಲ್ವಾ? ಈ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಏನನ್ನು ಬಾಯ್ಬಿಟ್ಟು ಹೇಳ್ತಿಲ್ಲ ಯಾಕೆ? ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ವಿಶೇಷ ತನಿಖಾ ತಂಡ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನ ನೀಡದೇ ಇರೋದಕ್ಕೆ ಕಾರಣ ಏನು? ಇಷ್ಟೊಂದು ಗೌಪ್ಯತೆ ಕಾಪಾಡ್ತಿರೋದರ ಹಿಂದಿನ ಉದ್ದೇಶ ಏನು? ಈ ಮಧ್ಯೆ ಎಸ್ ಐ ಟಿ ಮುಖ್ಯಸ್ಥರೇ ಬದಲಾಗ್ತಾರಾ ಎಂಬ ವದಂತಿ ಹಬ್ಬಿದೆಯಲ್ಲ, ಅದು ನಿಜವಾ? ಇಂಥ ಸಮಯದಲ್ಲೇ ಎಸ್ ಐ ಟಿ ಮುಖ್ಯಸ್ಥರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿರೋದು ಯಾಕೆ? ಈ ಆಯ್ಕೆ ಹಿಂದೆ ಏನಾದರೂ ಮಸಲತ್ತುಗಳು ಇರ್ಬೋದಾ? ಆ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ವಿಷಯಕ್ಕೆ ಬರೋಣ. ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ಎಸ್ ಐ ಟಿ ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇವತ್ತು ಧರ್ಮಸ್ಥಳದ ಸ್ನಾನಘಟ್ಟದ ಬಳಿಯ ಕಾಡಿನಲ್ಲಿ ಎಸ್ ಐ ಟಿ ಮೂರನೇ ದಿನದ ಕಾರ್ಯಾಚರಣೆ ನಡೆಸಿದೆ. ಸೋಮವಾರದಂದು ಸಾಕ್ಷಿ ದೂರುದಾರ ಗುರುತಿಸಿದ್ದ ಸ್ಥಳಗಳನ್ನ ಮಾರ್ಕ್ ಮಾಡಿದ್ದ ಎಸ್ ಐ ಟಿ ನಿನ್ನೆ ಮತ್ತು ಇಂದು ಆ ಸ್ಥಳಗಳನ್ನ ಅಗೆದು ನೋಡಿದೆ. ಸಾಕ್ಷಿ ದೂರುದಾರ ಒಟ್ಟು ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ ಅಂತ ತಿಳಿದು ಬಂದಿದೆ. ಆತ ಗುರುತಿಸಿರುವ ಸ್ಪಾಟ್ಗಳ ಪೈಕಿ ನಿನ್ನೆ ಒಂದನೇ ಜಾಗವನ್ನ ಅಗೆಯಲಾಗಿತ್ತು. ಇವತ್ತು ಎರಡು, ಮೂರು, ನಾಲ್ಕು ಮತ್ತು ಐದನೇ ಪಾಯಿಂಟ್ಗಳನ್ನ ಅಗೆದು ಶೋಧ ನಡೆಸಿದೆ ಅಂತ ತಿಳಿದು ಬಂದಿದೆ. ಎಸ್ ಐ ಟಿ ದಕ್ಷಿಣ Kannada ಜಿಲ್ಲೆಗೆ ಬಂದು ಐದು ದಿನಗಳು ಕಳೆಯಿತು. ಮೊದಲ ಎರಡು ದಿನ ಮಂಗಳೂರಿನಲ್ಲಿ ಸಾಕ್ಷಿ ದೂರುದಾರನನ್ನ ವಿಚಾರಣೆ ನಡೆಸಿರುವ ಎಸ್ ಐ ಟಿ ಆ ಬಳಿಕ ಮೂರು ದಿನಗಳನ್ನ ಧರ್ಮಸ್ಥಳದ ಕಾಡಿನಲ್ಲಿ ಕಳೆದಿದೆ. ಸೋಮವಾರ ಸ್ಥಳ ಗುರುತು ಮಾಡಲಾಗಿತ್ತು. ನಿನ್ನೆ ಮತ್ತು ಇಂದು ಉತ್ಖನನ ನಡೆಸಿದೆ. ಇಲ್ಲಿ ಒಂದು ಗಮನಿಸಬೇಕಾದ ವಿಚಾರ ಏನಂದ್ರೆ, ಈ ಐದು ದಿನಗಳ ಕಾರ್ಯಾಚರಣೆ ಬಗ್ಗೆ ಎಸ್ ಐ ಟಿ ಅವರು ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾ ಇಲ್ಲ. ನಿನ್ನೆ ಮತ್ತು ಇವತ್ತು ಎಸ್ ಐ ಟಿ ಅಧಿಕಾರಿ ಅನುಚೇತನ್ ಅವರು ಮಾಧ್ಯಮ ಪ್ರತಿನಿಧಿಗಳ ಬಳಿ ಆಫ್ the record ಮಾತನಾಡಿದ್ದಾರೆ. ಅಲ್ಲೂ ಅವರು ಕೊಟ್ಟಿರೋದು ಕೇವಲ ಒಂದೊಂದೇ ವಾಕ್ಯದ ಮಾಹಿತಿಗಳು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವ ವಿಚಾರವನ್ನ ಮಾಧ್ಯಮಗಳಿಗೆ ತಿಳಿಸಿಲ್ಲ. ನಿನ್ನೆ ಒಂದು ಸ್ಥಳವನ್ನ ಅಗೆಯಲಾಗಿದೆ, ಅದರಲ್ಲಿ ಏನೂ ಸಿಕ್ಕಿಲ್ಲ ಅಂತ ಅನೌಪಚಾರಿಕವಾಗಿ ತಿಳಿಸಿದ್ರು. ಇವತ್ತು ನಾಲ್ಕು ಸ್ಥಳಗಳನ್ನು ಅಗೆಯಲಾಗಿದೆ, ಅದರಲ್ಲೂ ಏನೂ ಸಿಕ್ಕಿಲ್ಲ ಅಂತ ಆಫ್ the record ತಿಳಿಸಿದ್ದಾರೆ. ಅದರ ಹೊರತು ಈವರೆಗೆ ಎಸ್ ಐ ಟಿ ಯಾವುದೇ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ.
ಇದು ಯಾಕೆ ಅನ್ನೋದೇ ಗೊಂದಲವಾಗಿ ಉಳಿದಿದೆ. ಅಸಲಿಗೆ ಸಾಕ್ಷಿ ದೂರುದಾರ ಎಷ್ಟು ಸ್ಥಳಗಳನ್ನ ಗುರುತಿಸಿದ್ದಾನೆ ಅಂತ ಎಸ್ I T ಈವರೆಗೂ ಕೂಡ ತಿಳಿಸಿಲ್ಲ. ಅಲ್ಲಿ ರಸ್ತೆ ಬದಿಯ ಪಾಯಿಂಟ್ನಲ್ಲಿ ಹದಿಮೂರನೇ ನಂಬರನ್ನ ನೋಡಿ ಮಾಧ್ಯಮಗಳು ಹದಿಮೂರು ಪಾಯಿಂಟ್ಗಳು ಗುರುತಾಗಿವೆ ಅಂತ ಹೇಳ್ತಿದೆಯೇ ಹೊರತು ಅದು ಎಸ್ I T ನೀಡಿರುವ ಮಾಹಿತಿ ಅಲ್ಲ. ಹದಿಮೂರಕ್ಕಿಂತಲೂ ಹೆಚ್ಚಿನ ಪಾಯಿಂಟ್ಗಳನ್ನ ಆತ ಗುರುತಿಸಿದ್ದಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಮೊನ್ನೆ ಸೋಮವಾರ ಎಸ್ I T ಸಿಬ್ಬಂದಿ ಹದಿನೈದು ನಂಬರ್ ಫಲಕವನ್ನ ಹಿಡ್ಕೊಂಡಿದ್ದು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಹಾಗಾಗಿ ಹದಿಮೂರಕ್ಕಿಂತಲೂ ಹೆಚ್ಚಿನ ಸ್ಥಳಗಳನ್ನ ಗುರುತಿಸಿರಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಇದೆಲ್ಲದರ ನಿಖರ ಮಾಹಿತಿಯನ್ನ ಎಸ್ I T ಅಧಿಕೃತವಾಗಿ ನೀಡಬೇಕಾಗಿತ್ತು. ಆದರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಎಸ್ I T ಈವರೆಗೆ ಏನನ್ನು ಹೇಳ್ತಾ ಇಲ್ಲ. ಯಾಕೆ ಹೇಳ್ತಿಲ್ಲ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಅದರ ಜೊತೆ ಮೊದಲ ಪಾಯಿಂಟ್ನಲ್ಲಿ ಹರಿದ ರವಿಕೆ, ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಎ ಟಿ ಎಂ ಸಿಕ್ಕಿದೆ ಅನ್ನೋ ಸುದ್ದಿಗಳು ಕೂಡ ಎಸ್ I T ಅಧಿಕೃತವಾಗಿ ಕೊಟ್ಟಿರುವ ಸುದ್ದಿ ಅಲ್ಲ. ದೂರುದಾರರ ಪರವಾದ ವಕೀಲರೊಬ್ಬರ ಮೂಲಕ ಆ ಮಾಹಿತಿ ತಿಳಿದು ಬಂದಿದೆ. ಆ ಬಗ್ಗೆಯೂ ಎಸ್ I T ಈವರೆಗೆ ತುಟಿ ಬಿಚ್ಚಿಲ್ಲ. ರವಿಕೆ ಸಿಕ್ಕಿರೋದು ನಿಜವಾ ಸುಳ್ಳ, ಪ್ಯಾನ್ ಕಾರ್ಡ್ ಸಿಕ್ಕಿರೋದು ನಿಜವಾ ಸುಳ್ಳ, ಎಸ್ I T ಈವರೆಗೂ ಏನನ್ನು ಹೇಳ್ತಾ ಇಲ್ಲ. ಈ ಥರ ಎಸ್ I T ಮೌನವೃತ್ತ ಆಚರಣೆ ಮಾಡೋದು ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ. ಇನ್ನು ಕಳೆದ ಐದು ದಿನಗಳಿಂದ ನೂರಾರು ಮಾಧ್ಯಮ ಪ್ರತಿನಿಧಿಗಳು ಎಸ್ I ಟಿಯ ಹಿಂದೆಯೇ ಬಿದ್ದಿದ್ದಾರೆ. ಮೊದಲೆರಡು ದಿನ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಐಬಿ ಬಳಿ ಪತ್ರಕರ್ತರ ದಂಡು ಸೇರಿತ್ತು. ಕಳೆದ ಮೂರು ದಿನಗಳಿಂದ ನೂರಕ್ಕೂ ಅಧಿಕ ಮಾಧ್ಯಮ ಪ್ರತಿನಿಧಿಗಳು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಅಲ್ಲಿಂದಲೇ ಎಸ್ I T ತಂಡ ಸಾಕ್ಷಿ ದೂರುದಾರನನ್ನ ಕಾಡಿಗೆ ಕರೆದೊಯ್ಯುತ್ತೆ, ಅಲ್ಲಿಂದಲೇ ವಾಪಸ್ ಕರೆತರುತ್ತೆ. ಮಾಧ್ಯಮದ ಮಂದಿಗೆ ಉತ್ಖನನ ನಡೆಯೋ ಜಾಗಕ್ಕೆ ಹೋಗಲು, ಅದನ್ನ ಸೆರೆ ಹಿಡಿಯಲು ಅನುಮತಿ ಇಲ್ಲ. ಎಸ್ I T ತಂಡಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟವರಿಗಷ್ಟೇ ಪಾಯಿಂಟ್ಗಳಿಗೆ ಹೋಗೋಕೆ ಅವಕಾಶ ಇರುವುದು. ಕಾಡಿನೊಳಗಡೆ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಸ್ I T ಶೋಧ ಮಾಡ್ತಿರುವ ಸ್ಥಳಗಳಲ್ಲಿ ಏನೇನಾಗ್ತಾ ಇದೆ, ಏನೇನು ಸಿಕ್ಕಿದೆ ಅನ್ನೋ ಖಚಿತ ಮಾಹಿತಿ ಯಾರಿಗೂ ಲಭ್ಯ ಆಗ್ತಾ ಇಲ್ಲ. ತನ್ನ ಕಾರ್ಯಾಚರಣೆಯ ಮಾಹಿತಿ ಅಪ್ಡೇಟ್ಗಳನ್ನ ಎಸ್ I T ಕೂಡ ಕೊಡ್ತಾ ಇಲ್ಲ. ಎಸ್ I T ಯಾಕೆ ಹೀಗೆ ಮಾಡ್ತಿದೆಯೋ ಗೊತ್ತಿಲ್ಲ. ಇಲ್ಲಿ ಎಸ್ I T ಬಗ್ಗೆ ಅನುಮಾನಗಳು ಇಲ್ಲ, ಅದರ ಪಾರದರ್ಶಕತೆಯನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇಲ್ಲಿ ಗೊಂದಲಗಳು ಇರೋದು ಅದರ ಮೌನದ ಬಗ್ಗೆ ಅಷ್ಟೇ. ದಿನದ ಮಾಹಿತಿಯನ್ನ ಎಸ್ I T ಯಾಕೆ ಅಧಿಕೃತವಾಗಿ ಕೊಡ್ತಾ ಇಲ್ಲ ಅನ್ನೋದಷ್ಟೇ ಇಲ್ಲಿರುವ ಪ್ರಶ್ನೆ. ಒಂದು ವೇಳೆ ಎಸ್ I T ಆಯಾ ದಿನದ ಬಗ್ಗೆ ಅಧಿಕೃತ ಮಾಹಿತಿಯನ್ನ ಕೊಟ್ರೆ ಅದರ ತನಿಖೆಗೆ ಇನ್ನಷ್ಟು ಪಾರದರ್ಶಕತೆ ಬರುತ್ತೆ. ಈವರೆಗೆ ಎಷ್ಟು ಸ್ಥಳಗಳನ್ನ ಮಾರ್ಕ್ ಮಾಡಲಾಗಿದೆ, ಇನ್ನಷ್ಟು ಸ್ಥಳಗಳನ್ನ ಗುರುತಿಸಿರೋದು ಬಾಕಿ ಇದೆಯಾ, ಈವರೆಗೆ ಎಷ್ಟು ಪಾಯಿಂಟ್ಗಳನ್ನ ಅಗೆದು ನೋಡಲಾಗಿದೆ, ಈ ಬಗ್ಗೆ ಎಸ್ I T ಅಧಿಕೃತವಾಗಿ ತಿಳಿಸಿದ್ರೆ ಇಲ್ಲಿ ಯಾವುದೇ ಗೊಂದಲಗಳು ಇರೋದಿಲ್ಲ. ಈ ತನಿಖೆಗೆ ಇನ್ನಷ್ಟು ಪಾರದರ್ಶಕತೆ ಬರಬೇಕಾದ್ರೆ ಎಸ್ I T ಆ ಕೆಲಸವನ್ನ ಮಾಡಿದರೆ ಉತ್ತಮ ಅಂತ ಅನ್ಸುತ್ತೆ.
ಈ ಮಧ್ಯೆ ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರನ್ನ ಕೇಂದ್ರ ಸರ್ಕಾರ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿಕೊಂಡಿದೆ. ಈ ವಿಚಾರ ಅಂತೂ ತುಂಬಾ ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಪ್ರಣವ್ ಮೊಹಂತಿ ಅವರು ಧರ್ಮಸ್ಥಳ ಪ್ರಕರಣದ ವಿಶೇಷ ತಂಡದ ಮುಖ್ಯಸ್ಥರಾಗಿರುವಾಗ ಅದರ ತನಿಖೆ ಆರಂಭವಾಗಿರುವ ಹೊತ್ತಲ್ಲೇ ಅವರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿಕೊಂಡಿರೋದು ಸಹಜವಾಗಿಯೇ ಅನುಮಾನಗಳಿಗೆ ಜಾಗ ಮಾಡಿಕೊಟ್ಟಿದೆ. ಈ ಆಯ್ಕೆ ಹಿಂದೆ ಏನಾದರೂ ಮಸಲತ್ತು ಇರಬಹುದಾ ಅಂತ ಜನರು ಮಾತನಾಡಿಕೊಳ್ಳುವಂತಾಗಿದೆ. ಕೇಂದ್ರ ಸರ್ಕಾರ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿರುವ ದೇಶದ ಮೂವತ್ತೈದು I P S ಅಧಿಕಾರಿಗಳ ಪಟ್ಟಿಯಲ್ಲಿ ಪ್ರಣವ್ ಮೊಹಂತಿ ಅವರ ಹೆಸರು ಕೂಡ ಇದೆ. ಹಾಗಾಗಿ ಅವರು ಎಸ್ I ಟಿಯನ್ನ ತೊರೆದು ಕೇಂದ್ರದ ಸೇವೆಗೆ ಹೋಗ್ತಾರಾ ಎಂಬ ಕುತೂಹಲ ಇದೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಕೇಂದ್ರದ ಸೇವೆಗೆ ಹೋದ್ರೆ ಎಸ್ I ಟಿಯಲ್ಲಿ ಅವರನ್ನ ಮುಂದುವರಿಸೋಕೆ ಆಗುತ್ತಾ ಅಥವಾ ಬದಲಾವಣೆ ಮಾಡಬೇಕಾಗುತ್ತಾ ಅಂತ ಚರ್ಚಿಸ್ತೇವೆ ಅಂತ ಅವರು ತಿಳಿಸಿದ್ದಾರೆ. ಬದಲಾವಣೆ ಮಾಡಬೇಕಾದ ಸ್ಥಿತಿ ಬಂದ್ರೆ ಬದಲಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಗೃಹ ಸಚಿವರು ನಿಯಮಗಳ ಬಗ್ಗೆ ಮಾತನಾಡಿದ್ದಾರೆ, ಫೈನ್. ಆದ್ರೆ ಪ್ರಣವ್ ಮೊಹಂತಿ ಒಂದು ಗಂಭೀರ ಪ್ರಕರಣದ ತನಿಖೆಗೆ ರಚನೆಯಾಗಿರುವ ಎಸ್ I ಟಿಯ ಮುಖ್ಯಸ್ಥರಾಗಿರುವಾಗಲೇ, ಅದು ಕೂಡ ನೇಮಕವಾಗಿ ಒಂದು ವಾರ ಕಳೆದಿದ್ದಷ್ಟೇ, ಆಗ್ಲೇ ಅವರನ್ನ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿಕೊಳ್ಳುವ ಜರೂರತ್ತು ಏನಿತ್ತು ಅನ್ನುವುದು ಇಲ್ಲಿರುವ ಪ್ರಶ್ನೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಪ್ರಣವ್ ಮೊಹಂತಿ ಅವರೇ ಎಸ್ I T ಮುಖ್ಯಸ್ಥರಾಗಬೇಕು ಅಂತ ದೂರುದಾರರ ಪರವಾಗಿರುವ ಬೇಡಿಕೆಯಾಗಿತ್ತು. ಅವರು ದಕ್ಷ ಪ್ರಾಮಾಣಿಕ ಅಧಿಕಾರಿ ಅನ್ನೋ ಕಾರಣಕ್ಕೆ ಅವರನ್ನೇ ದೂರುದಾರರ ಪರವಾದ ವಕೀಲರ ತಂಡ ಆಯ್ಕೆ ಮಾಡಿಕೊಂಡಿತ್ತು. ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಮನ್ನಣೆ ಕೊಟ್ಟು ಮೊಹಂತಿ ಅವರನ್ನೇ ಎಸ್ I T ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿತ್ತು. ಎಸ್ I T ರಚನೆಯಾಗಿದ್ದೇ ವೇಗವಾಗಿ ತನ್ನ ಕೆಲಸ ಕಾರ್ಯವನ್ನ ಆರಂಭಿಸಿತ್ತು. ಎಸ್ I T ರಚನೆಯಾದ ಒಂದು ವಾರದಲ್ಲಿ ಅದರ ತನಿಖೆ ಧರ್ಮಸ್ಥಳದ ಕಾಡಿಗೆ ತಲುಪಿತ್ತು. ಅಂದ್ರೆ ಎಸ್ I T ವೇಗವಾಗಿ ತನ್ನ ಕಾರ್ಯ ಶುರು ಮಾಡಿದೆ. ಅಷ್ಟರಲ್ಲಿ ಅದರ ಮುಖ್ಯಸ್ಥರನ್ನ ಕೇಂದ್ರದ ಸೇವೆಗೆ ಆಯ್ಕೆ ಮಾಡಿ ಇಲ್ಲಿಂದ ಕೇಂದ್ರಕ್ಕೆ ಕರೆಸ್ಕೊಳ್ಳೋಕೆ ಮುಂದಾಗಿರೋದು ಸಹಜವಾಗಿಯೇ ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಎಸ್ I T ಮುಖ್ಯಸ್ಥರಾಗಿ ಪ್ರಣವ್ ಮೊಹಂತಿ ಇರಬಾರದು ಎಂಬ ಸಂಚಿನ ಭಾಗವಾಗಿ ಅವರನ್ನ ಎಸ್ I ಟಿಯಿಂದ ಎತ್ತಂಗಡಿ ಮಾಡಿಸಲು ಅವರನ್ನ ಕೇಂದ್ರಕ್ಕೆ ಆಯ್ಕೆ ಮಾಡಿಕೊಂಡಿರಬಹುದಾ ಎಂಬ ಸಂಶಯಗಳನ್ನ ಜನರು ವ್ಯಕ್ತಪಡಿಸಿದ್ದಾರೆ. ಎಸ್ I ಟಿಯಿಂದ ಪ್ರಣವ್ ಮೊಹಂತಿ ಅವರನ್ನ ಹೊರದಬ್ಬಲು ಪ್ಲಾನ್ ಮಾಡಿ ಅವರನ್ನ ಕೇಂದ್ರ ಸೇವೆಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಜನರು ಮಾತನಾಡಿಕೊಳ್ಳುವಂತಾಗಿದೆ. ಈ ಸಂಶಯಗಳೆಲ್ಲ ದೂರವಾಗಬೇಕಾದ್ರೆ ಪ್ರಣವ್ ಮೊಹಂತಿ ಅವರನ್ನ ಕೇಂದ್ರ ಸೇವೆಗೆ ಕಳಿಸಬಾರದು, ಅವರನ್ನ ಎಸ್ I T ಮುಖ್ಯಸ್ಥರಾಗಿ ಮುಂದುವರಿಸಬೇಕು. ಈ ತನಿಖೆ ಮುಗಿಯೋ ತನಕ ಅವರು ಎಸ್ I T ಮುಖ್ಯಸ್ಥರಾಗಿ ಇರಬೇಕು. ಇಲ್ಲಾಂದ್ರೆ ಈ ಎಸ್ I T ತನಿಖೆ ಕೂಡ ಜನರ ನಂಬಿಕೆ ಕಳೆದುಕೊಳ್ಳುತ್ತೆ. ಅದಕ್ಕೆ ಸರ್ಕಾರ ಅವಕಾಶವನ್ನ ಮಾಡಿಕೊಡಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.